ನಮಸ್ಕಾರ ವೀಕ್ಷಕರೇ, janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ನವಚೇತನ ಬಸವೇಶ್ವರ ಟ್ರಸ್ಟ್ ವಿಶೇಷ ಚೇತನರ ಶಾಲೆಗೆ ತಾಂಡವಪುರ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಬಿ ಶಿವಣ್ಣ ಅವರಿಂದ ನೆರವು. ಮೈಸೂರು ತಾಲೂಕು ಡಿ ಸಾಲುಂಡಿ ಗ್ರಾಮದ ಮರಿಗೌಡರು ಮೈಸೂರಿನ ಶ್ರೀರಾಂಪುರ ಬಡಾವಣೆಯಲ್ಲಿ ನವಚೇತನ ಬಸವೇಶ್ವರ ಟ್ರಸ್ಟ್ ಹಾಗೂ ವಿಶೇಷ ಚೇತನರ ಶಾಲೆಯನ್ನು ತುಂಬ ಕಷ್ಟದಿಂದ ನಡೆಸುತ್ತಿದ್ದು, ಇದನ್ನು ಗಮನಿಸಿದ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕು ವರುಣ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರುವ ತಾಂಡವಪುರ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಬಿ ಶಿವಣ್ಣನವರು ಧನ ಸಹಾಯದ ನೆರವನ್ನು ಈ ಸಂಸ್ಥೆಯ ಸಂಸ್ಥಾಪಕ ಮರಿಗೌಡ ಅವರಿಗೆ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಬಿ ಶಿವಣ್ಣ, ಸಂಸ್ಥೆಯ ಮರಿಗೌಡ ಗುತ್ತಿಗೆದಾರರಾದ ಬಿದರಗೂಡು ಮಹದೇವಸ್ವಾಮಿ, ರಾಯನಹುಂಡಿ ರವಿ, ಅಭಿಷೇಕ್ ಅಭಿ, ನಾಗರಾಜ್ ಮೂರ್ತಿ, ಅಡಕನಹಳ್ಳಿ ಬಸವರಾಜು, ಸಂಸ್ಥೆಯ ಶಿಕ್ಷಕ ಸುಗಂಧ ನಾಯಕ ಹಾಗೂ ಸಂಸ್ಥೆಯ ಸಿಬ್ಬಂದಿ ವರ್ಗದವರು ಹಾಜರಿದ್ದರು.
ಈ ನವಚೇತನ ಬಸವೇಶ್ವರ ಸಂಸ್ಥೆಗೆ ನಾವು ಈಗ ಡಿ ಸಾಲುಂಡಿ ನಡೆಸ್ತಾ ಇರ್ಬೇಕಾದ್ರೆ ಶಿವಣ್ಣ ಸರ್ನ ತುಂಬ ಇದು ಮಾಡಿ ಒಂದ್ಸಲ ಇನ್ವೈಟ್ ಮಾಡಿದಾಗ ಬಂದರು. ಬಂದಾಗ ಏನು ಗೌಡ್ರೆ, ನಮ್ಗೆ ಗೊತ್ತಿರಲಿಲ್ಲ ನೀವು ಸಂಸ್ಥೆ ನಡೆಸ್ತಾ ಇರೋದು ಅಂತ ಹೇಳಿದಾಗ, ತುಂಬ ನಮ್ಮಲ್ಲಿ ಆಗ ಒಂದು 35 ಮಕ್ಕಳಿದ್ದವು. ಅಲ್ಲಿ ಊರಲ್ಲಿ ನಡೆಸ್ತಾ ಇರ್ಬೇಕಾದ್ರೆ, ಇಲ್ಲ ಗೌಡ್ರೆ, ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ನಿಮ್ಮ ಜೊತೆ ನಾವು ಸಹಕಾರ ಕೊಡ್ತೀವಿ, ಖಂಡಿತವಾಗಿ ನಿಮಗೆ ಬೆಂಬಲ ಇರ್ತೀವಿ ಅಂದರು. ಅದೇ ಥರ ನಮಗೆ ನಮ್ಮ 3 ವರ್ಷದಿಂದ ನಮಗೆ ನಿರಂತರವಾಗಿ ನಮ್ಮ ಶಿವಣ್ಣ ಯಾರೇ ಒಬ್ಬರು ಅವ್ರ ಸ್ನೇಹಿತರಾಗ್ಬೋದು, ಅವ್ರು ಯಾರೋ ಫ್ರೆಂಡ್ಗಳಾಗ್ಬೋದು, ಹಿತೈಷಿಗಳಾಗ್ಬೋದು, ನಮ್ಮ ಎಲ್ಲೆಲ್ಲ ಹೋಗಿ ಖರ್ಚು ಮಾಡ್ಕೊಂಡು ಬರೀ ಗೌಡ್ರೆ, ನೀವು ಇಂಥ ಸಂಸ್ಥೆ ಮಾಡಿದ್ರೆ ನಮ್ಗೆ ತುಂಬ ಒಳ್ಳೆಯದಾಯ್ತು ಅಂದ್ಬಿಟ್ಟು ನಾನು ಗೊತ್ತಿರೋ ವಿಷಯಗಳನ್ನ ಅವರೇ ಗುರುತಿಸಿ ಕರ್ಕೊಬಂದು ನಮ್ಮ ಮಕ್ಳಿಗೆ ಊಟದ ವ್ಯವಸ್ಥೆಗಳಾಗ್ಬೋದು, ನಮ್ಮ ಮಕ್ಳಿಗೆ ಒಂದು ಸ್ಯಾಲ್ರಿ ಕೊಡೋದು, ಒಂದ್ಸಲ ಮನೆ ಬಾಡಿಗೆ ಕಟ್ಟೋಕ್ಕೆ ನಮ್ಗೆ ಸಖತ್ ತೊಂದರೆ ಆದಾಗ, ಇಲ್ಲ ಗೌಡ್ರೆ ಒಂದು ವರ್ಷದ ಬಾಡಿಗೆ ಒಟ್ಟಿಗೆ ಕೊಡ್ತೀವಿ, ನಮ್ಗೆ ಒಂದೇ ಸಲ ಅಮೌಂಟ್ ತಂದು ಕೊಟ್ಟರು ನಮ್ಗೆ ಅಲ್ಲಿ ಊರಲ್ಲಿದ್ದಾಗ. ಇಲ್ಲಿ ನಮ್ಗೆ ನಿರಂತರವಾಗಿ ಒಬ್ಬೊಬ್ಬರು ಅವರ ಲಾಯರ್ಸ್ ಇದು ಕರ್ಕೊಬಂದು ಅವರ ನೋಟ್ರಿ ಅವರ ಸಂಸ್ಥೆಯಿಂದ ಕರ್ಕೊಂಡ್ ಮಾಡ್ತಾರೆ. ಇವತ್ತು ನಮ್ಮ ಸರ್ರು, ಇವತ್ತು ನಮ್ಮ PDO Saheb Abhishek ಸರ್ನ, ನಮ್ಮ PDO ಸಾಹೇಬ್ರ ಮಗ ಅವ್ರದ್ದು ಅಭಿಷೇಕ್ ಅಂದ್ಬಿಟ್ಟು ಅವರು ಬರ್ತಡೇ ಮಾಡೋಣ ಗೌಡ್ರೆ, ನಿಮ್ಮ ಸಂಸ್ಥೆ ಕರ್ಕೊಂಡ್ ಬರ್ತೀವಿ ಅಂತಂದ್ರು. ತುಂಬ ಖುಷಿ ಆಯಿತು ಅವ್ರಿಗೆ. ನಮ್ಮ ಸಂಸ್ಥೆ ಕಡೆಯಿಂದ, ಶ್ರೀ ನವಚೇತನ ಬಸವೇಶ್ವರ ಸಂಸ್ಥೆ ಕಡೆಯಿಂದ ಅವ್ರಿಗೆ ತುಂಬ ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀವಿ.
ಸರ್, ಇನ್ನು
ಎಲ್ಲೋ ತುಂಬ ಆಡಂಬರವಾಗಿ ಖರ್ಚು ಮಾಡ್ತಾರೆ. ನಮ್ಮ ಶಿವಣ್ಣ ಸರ್ ನಮಗೆ ಬಂದು ಗೈಡೆನ್ಸ್ ಕೊಟ್ಟರು, ನೋಡ್ರೆ ಎಲ್ಲೆಲ್ಲೋ ನಾವು ತುಂಬ ಬೇರೆ ಬೇರೆ ಕಡೆ ಓಡಾಡ್ಕೊಂಡು ಮಾಡ್ತಾ ಇದ್ದೋ, ಈ ನಮ್ಮ ನಿರಂತರವಾಗಿ ನಿಮ್ಮ ಸಂಸ್ಥೆಗೆ ನಮ್ಮ ಸ್ನೇಹಿತರಾಗ್ಬೋದು, ಆಮೇಲೆ ಯಾರೊಬ್ರು ನಮ್ಮ ಅವ್ರ ರವಿ ಸರ್ ಅಂತ ಹೇಳಿ ನಮ್ಮ ಶಿವಣ್ಣ ಸರ್ ಫ್ರೆಂಡು, ಸೆಂಟ್ರಿಂಗ್ ಮೆಟೀರಿಯಲ್ ಇಟ್ಕೊಂಡು ವರ್ಕ್ ಮಾಡ್ತಾ ಕರ್ಕೊಬಂದ್ರು. ಪ್ರತಿ ತಿಂಗಳು 5,000 ರೂಪಾಯಿ ನಿಮ್ಮ ಸಂಸ್ಥೆಗೆ ಪ್ರತಿ ತಿಂಗಳು ಕೊಡ್ತೀವಿ ಮರಿ ಕೊಟ್ರೆ ಅಂತ ಅವ್ರು ಒಪ್ಕೊಂಡು. ನಮ್ಗೆ ಅವಾಗ ಗೊತ್ತಿರಲಿಲ್ಲ, ಅವ್ರ ನಂಬರ್ ನಮ್ಗೆ ಫೋನ್ ಮಾಡಿರ್ಲಿಲ್ಲ. ಶಿವಣ್ಣ ಸರ್ ಯಾಕ್ರೆ ಅವ್ರು ಫೋನ್ ಮಾಡಿ ಕೇಳಿದ್ರು, ಮಾಹಿತಿ ಕೊಟ್ಟಿಲ್ಲ ಮರಿ ಕೊಟ್ರೆ ಅಂತಂದ್ರು. ಆಗ ಸರ್ ಅವ್ರ ನಂಬರ್ ನಮ್ಗೆ ಗೊತ್ತಿರಲಿಲ್ಲ ಸರ್, ಈ ರವಿ ಸರ್ ಫೋನ್ ಮಾಡ್ತೀವಿ ನಾವು. ಅವಾಗ ಈಗ ಫೋನ್ ಮಾಡಿಸ್ಬಿಟ್ಟು ಇಮಿಡಿಯೇಟ್ ಆಗಿ ಹಾಕ್ತೀನಪ್ಪ, ಪ್ರತಿ ತಿಂಗಳು ನಿಮ್ಗೆ ಅಮೌಂಟ್ ಬರ್ತಾ ಅಂತ ಹೇಳಿ ಮಾಡ್ಕೊಟ್ರು. ಹಂಗೆ ನಮ್ಮ ಸಂಸ್ಥೆಗೆ ಒಂದೊಂದೊಂದೊಂದು ನೆರವು ಕೊಡ್ತಾ ಇದ್ದಾರೆ ನಮ್ಮ ಶಿವಣ್ಣ ಸರ್ನು ತುಂಬ ತುಂಬ ಧನ್ಯವಾದಗಳು. ಅವ್ರ ಕಡೆಯಿಂದ ನಮ್ಮ ಸಹಕಾರ ತುಂಬ ತುಂಬ ಹೆಲ್ಪ್ ಆಗ್ತಾ ಇದೆ ಈಗ ಸಂಸ್ಥೆಗೆ. ಇವತ್ತು ನಮ್ದು 40 35 ಮಕ್ಕಳಿಂದ ಇವತ್ತು 58 ಮಕ್ಕಳದ, 58 ಮಕ್ಕಳು ಇವತ್ತು ಒಂದು 15 ಜನ ಸ್ಟಾಫ್ಗಳು ಎಲ್ರಿಗೂ ಇವತ್ತು ನಡ್ಸಕ್ ಶಕ್ತಿ ಕೊಟ್ಟಾಗ ನಮ್ಗೆ ಶಿವಣ್ಣ ಸರ್ ಕೊಡ್ತಾ ಇದ್ದಾರೆ.